ತುಂಬಾ ಜನ ಕೇಳುವಂತ ಪ್ರಶ್ನೆ, Dalli Dhananjaya ಅವರ ಮದುವೆಗೆ ಡಿಬಾಸ್ ಅವರು ಬರ್ತಾರ ಅಂತ. If in case D Boss ಅವರು ಇವತ್ತು ಬಂದ್ರೆ ನಿಜಕ್ಕೂ ಕೂಡ ನೆಕ್ಸ್ಟ್ ಲೆವೆಲ್ ಸೆಲೆಬ್ರೇಷನ್. ಯಾಕಂದ್ರೆ ಅವ್ರ ಹುಟ್ಟುಹಬ್ಬವನ್ನು ಕೂಡ ಆಚರಣೆ ಮಾಡ್ಕೋತಾರ. ಡಿಬಾಸ್ ಅವರ ಹುಟ್ಟುಹಬ್ಬ ಇವತ್ತು ಫೆಬ್ರವರಿ 16ನೇ ತಾರೀಕು. ಇವತ್ತೇ Dalli Dhananjaya ಅವರು ಕೂಡ ಮದುವೆ ಆಗ್ತಿದ್ದಾರೆ. ಬಟ್ ಡಿಬಾಸ್ ಅವರು ಈ ವರ್ಷ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋತಾ ಇಲ್ಲ. If in case ಬಂದ್ರೆ ನೆಕ್ಸ್ಟ್ ಲೆವೆಲ್ ಸೆಲೆಬ್ರೇಷನ್ ಮಾಡೇ ಮಾಡ್ತಾರೆ. ಕರ್ದಿದ್ದಾರಂತೆ, ಡೈರೆಕ್ಟ್ ಆಗಿ ಮೀಟ್ ಮಾಡಕ್ಕಾಗಿಲ್ಲ, ಇಂಡೈರೆಕ್ಟ್ ಆಗಿ ಕರ್ದಿದ್ದಾರಂತೆ Darshan ಅವರನ್ನ. ನೋಡ್ಬೇಕು ನಿಜಕ್ಕೂ ಏನು ಡಿಬಾಸ್ Darshan ಅವರು ಆಗಮಿಸ್ತಾರ. ಆಗಮಿಸಿದ್ರೆ ಬಹಳಷ್ಟು ಖುಷಿ ಆಗ್ತಾರೆ ಧನಂಜಯ ಅವರು. ಯಾಕಂದ್ರೆ ಅವರು ಕೂಡ ಬಹಳಷ್ಟು ನಿರೀಕ್ಷೆಯಲ್ಲಿದ್ದಾರೆ. Darshan ಅವ್ರಿಗೂ ಕೂಡ ಅಷ್ಟೇ ಉತ್ತಮವಾದಂತ ನಂಟು ಡಿಬಾಸ್ ಅವರೊಟ್ಟಿಗೆ. ಸೊ ಹೀಗಾಗಿ ಬಂದ್ರೆ ಚೆನ್ನಾಗಿರುತ್ತೆ ಎಂಬುದು ಪ್ರತಿಯೊಬ್ಬರ ಆಸೆ. ಅಭಿಮಾನಿಗಳು ಕೂಡ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ Darshan ಅವರು ಬರ್ಬೋದೇನೋ ಅಂತ. ಇನ್ನುಳಿದಂತೆ ಸಾಕಷ್ಟು ದೊಡ್ಡ ದೊಡ್ಡ ತಾರಾ ಬಳಗವ ಶಿವಣ್ಣ ಅವರೆಲ್ಲರೂ ಕೂಡ ಬಂದಿದ್ರು. ದೊಡ್ಡ ದೊಡ್ಡ ಸ್ಟಾರ್ಸ್ ಗಳು ಕೂಡ ಬಂದು Dalli Dhananjaya ಅವರಿಗೆ ವಿಶಸ್ ಗಳನ್ನ ತಿಳಿಸಿ ಹೋಗಿದ್ದಾರೆ. ನೀವು ಕೂಡ ನೋಡ್ತಾ ಇರ್ಬೋದು ಯಾವ ರೀತಿ ಎಷ್ಟು ಚೆನ್ನಾಗಿ ಸಂಭ್ರಮಾಚರಣೆ ಸೆಲೆಬ್ರೇಷನ್ಸ್ ಗಳು ಇತ್ತು ಅಂತ. ಚೆನ್ನಾಗಿ ಕೂಡ ಡೆಕೋರೇಷನ್ ಅರೇಂಜ್ಮೆಂಟ್ಸ್ ಎಲ್ಲವನ್ನು ಕೂಡ ಮಾಡಿದ್ರು. ಅದ್ದೂರಿಯಾಗಿರುವಂತಹ ಸೆಟ್, ಎರಡು ರೀತಿಯ ಸೆಟ್, ಒಂದು ರಿಸೆಪ್ಷನ್ ಗೆ ಬೇರೆ ರೀತಿ ಸೆಟ್ ಮತ್ತೆ ಮದುವೆಗೆ ಬೇರೆ ರೀತಿಯ ಸೆಟ್, ಒಂದು ಕಂಪ್ಲೀಟ್ ಆಗಿ ಡೆಕೋರೇಷನ್ ಎಲ್ಲವನ್ನು ಕೂಡ ಮಾಡಿದ್ರು. ಕೋಟಿ ವೆಚ್ಚದಲ್ಲಿ ಒಂದು ಅದ್ದೂರಿಯಾಗಿ Dalli Dhananjaya ಅವ್ರ ಮದುವೆ ಆಗಿರುವಂತದ್ದು. ಸಾಕಷ್ಟು ಕಲಾವಿದರು ನಿನ್ನೆ ಕೂಡ ಅಷ್ಟೇ, ನಿನ್ನೆ ರಿಸೆಪ್ಷನ್ ಟೈಮ್ ಅಲ್ಲಿ ಸಾಕಷ್ಟು ಸ್ಟಾರ್ಸ್ ಗಳು ಬಂದ್ರು. ಇವತ್ತು ಮದುವೆ ದಿವಸ ಕೂಡ ಅಷ್ಟೇ ತಾಳಿಯನ್ನ ಕಟ್ತಾರೆ. ಅದ್ಭುತವಾದಂತಹ ಕ್ಷಣ. Darshan ಅವರು ಬಂದ್ರೆ ತುಂಬಾನೇ ಖುಷಿ ಆಗುತ್ತೆ. ಕರೆದಿದ್ದಾರಂತೆ, ನೋಡೋಣ ನಿಜಕ್ಕೂ ಕೂಡ Darshan ಅವ್ರು ಬರ್ತಾರಾ ಇಲ್ವಾ ಅಂತ. ನಿಮ್ಗೆ ಅನ್ಸುತ್ತೆ, ಬರ್ಬೇಕಾ ಬೇಡವಾ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.